ಇವತ್ತಿಂದ ಮೂರು ದಿನ ಅಂದರೆ ಹದಿನಾಲ್ಕು, ಹದಿನೈದು, ಹದಿನಾರನೇ ತಾರೀಕು ಆ, ಬಸ ಬಸವೋತ್ಸವ, ಅಥಣಿ ಶ್ರೀ ಮುರುಗೇಂದ್ರ ಶಿವಯೋಗಿಗಳ ಜಯೋತ್ಸವ ಇದೆ. ಈ ಯೋ ಜಯೋತ್ಸವಕ್ಕೆ ಯೂತ್ಸ್ ಅಂದರೆ ಈ ಒಂದು ಚಂದ್ರ ಲೇಔಟು, ಬೆಂಗಳೂರಲ್ಲಿರೋ ವಿಜಯನಗರ, ಗೋವಿಂದರಾಜನಗರ ಸುತ್ತಮುತ್ತ ಸ್ಟೂಡೆಂಟ್ಸ್ ಯಾರಿದ್ದೀರಾ, ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ daily five o'clock start ಆಗುತ್ತೆ. ಒಂದು ತ್ರೀ ಅವರ್ಸ್ ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮ ಆದರೆ ಆದಮೇಲೆ ಊಟದ ವ್ಯವಸ್ಥೆ ಎಲ್ಲ ಇದೆ. ಈ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಈ ಒಂದು ಜಯೋತ್ಸವ ಯುವಕರಿಗೋಸ್ಕರ ಮಾಡಿರೋಂಥದ್ದು. ಆ, ಯುವ ಜನೋತ್ಸವ ಅಂತಲೇ ಇದೆ. ಆ, ಸಾಧನ ಮಂಜುನಾಥ್ ಸರ್ ಆ, ಮಂಜುನಾಥ್ ಸರ್ ಕೂಡ ಸುಮಾರು ಒಂದು ಗಂಟೆ ಯುವ ಜನತೆ ಮತ್ತು ಸ್ಪರ್ಧಾತ್ಮಕ ಜಗತ್ತು ಇದ್ರ ಬಗ್ಗೆ ಒನ್ ಅವರ್ ಅವರು ಎಲ್ಲ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಇವರು ಒಂದು ಒನ್ ಒಂದು ಗಂಟೆ ಕಾರ್ಯಕ್ರಮ ಇರುತ್ತೆ. ಎರಡನೇ ದಿನ ಯುವ ಜನರಿಗೆ ಆಧ್ಯಾತ್ಮ ಮತ್ತು ಆರೋಗ್ಯದ ಬಗ್ಗೆ ಆ, ಗುರೂಜಿ ಅವರು ಡೈಲಿ ಒನ್ ಅವರ್ ಮಾಡ್ತಾರೆ ಹದಿನೈದನೇ ತಾರೀಕು. ಹದಿನಾರನೇ ತಾರೀಕು ಆ, ಯುವಜನ ಮತ್ತು ನಾಯಕತ್ವ ಗುಣ ಅಂತ ಹೇಳಿ ಮಹೇಶ್ ಮಾಸಾಳ ಆ, ಅಂತ ಸರ್ ಕೂಡ ಒಂದು one hour, daily one hour, ಐದರಿಂದ ಆರು ಗಂಟೆ ಕಾರ್ಯಕ್ರಮ ಇರುತ್ತೆ. ಮತ್ತು ಅದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇವುದು ಯುವಕರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅಥಣಿ ಸ್ವಾಮೀಜಿಯವರು. ಈ ಸ್ವಾಮೀಜಿಯವರು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ನನಗೂ ಕೂಡ ಆಹ್ವಾನ ಬಂದಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನಮಗೂ ಕರೆದಿದ್ದಾರೆ. ಸ್ಟೂಡೆಂಟ್ಸ್ ಪರವಾಗಿ ಆ, ಎಲ್ಲರೂ ನನ್ನ ಕೇಳ್ಕೊಳೋದೇನಪ್ಪ ಅಂತಂದರೆ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಬರ್ತಾ ಇದ್ದಾರೆ, ಮತ್ತು ಅನೇಕ ಸಚಿವರು ಬರ್ತಿದ್ದಾರೆ. ಆ, Vijayanagara M L A Krishnappa sir, Govindarajanagar ಶಾಸಕರಾದಂಥ ಆ, ಪ್ರಿಯಾಕೃಷ್ಣ ಸರ್ ಕೂಡ ಈ ಒಂದು ಕಾರ್ಯಕ್ರಮ ಭಾಗಿಯಾಗ್ತಿದ್ದಾರೆ. ಮತ್ತು ಅಪೋಸಿಷನ್ ಲೀಡರ್ ಆದಂತಹ ವಿಜೇಂದ್ರ ಸರ್ ಬರ್ತಿದ್ದಾರೆ. ರಕ್ಷಣಾ ವೇದಿಕೆ ನಾರಾಯಣಗೌಡರು ಸರ್ ಬರ್ತಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ. ಯಾಕೆಂತಂದ್ರೆ ನಾನು ಒಂದು ಈ ಸ್ವಾಮೀಜಿಗಳ ಹತ್ರ ತುಂಬ ಹಲವಾರು ಲಾ ಕಳೆದ ಒಂದೂವರೆ ತಿಂಗಳಿಂದ ಎಲ್ಲ ಚರ್ಚೆ ಮಾಡಿ ಒಂದು ಕಾರ್ಯಕ್ರಮ ಯುವಕರಿಗೆ ಏನಾದರೂ ಒಳ್ಳೇದಾಗಬೇಕು, ಅವರ ಒಂದು ಆರೋಗ್ಯ ಸ್ಥಿತಿ ಇರ್ಬೋದು, ಇಲ್ಲಿನ ವ್ಯವಸ್ಥೆ ಇರ್ಬೋದು, ಆ, ಸರ್ಕಾರದಲ್ಲಿ ಏನೋ ಒಂದು ಆ, ಸರ್ಕಾರದ ಅಲ್ಲಿ ಏನು ನೇಮಕಾತಿ ಆಗದೆ ಇರೋಂಥ ವಿಚಾರ, ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿ ಯುವಕರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ. ಎಲ್ಲರೂ, ಎಲ್ಲ ವಿದ್ಯಾರ್ಥಿಗಳು Vijayanagara, Chandra layout, R P C layout, ಎಲ್ಲ ಸುತ್ತಮುತ್ತ ಇರೋ ಬೆಂಗಳೂರು ಎಲ್ಲರೂ ಈ ಒಂದು ಮೂರು ದಿನ ಕಾರ್ಯಕ್ರಮ ಇರುತ್ತೆ. ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ಸ್ಟಾರ್ಟ್ ಆದರೆ ಒಂದು ತ್ರೀ ಅವರ್ಸು, ಮತ್ತು ಹದಿನೈದನೇ ತಾರೀಕು ಸಂಜೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಹದಿನಾರನೇ ತಾರೀಕು ಮತ್ತೆ ಸಂಜೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಒಂದು ಎಂಟು ಗಂಟೆ ತನಕ ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮ ಆದ ಆದಮೇಲೆ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲ ವಿ- ವಿದ್ಯಾರ್ಥಿಗಳು ಬಂದು ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಇವು ಕಾರ್ಯಕ್ರಮ ಆ, ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.